ಒಂದು ಅಮ್ಮ, ಇನ್ನೊಂದು ಚಿಕ್ಕ ಬೇಬಿ, ಗರ್ಲ್ ಬೇಬಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ. ಆ ಸಂಸಾರದಲ್ಲಿ ಒಬ್ಬಳು ಮಗಳಿದ್ದಳು.
ಹ್ಮ್.
ಒಂದು ಫ್ಯಾಮಿಲಿ ಒಂದು ಊರು ಇರುತ್ತೆ.
ಹ್ಮ್.
ಆ ಊರಲ್ಲಿ ಇಲಿದು ಒಂದು ಫ್ಯಾಮಿಲಿ ಇರುತ್ತೆ. ಆ ಫ್ಯಾಮಿಲಿಲಿ ಆ ಇಲಿಗಳಿಗೆ ಒಂದು ಮಗಳಿರ್ತಾಳೆ.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದರು. ಆ ಮಗಳು ಇಲಿ ಇರುತ್ತೆ ಅಲ್ಲ, ಅದಕ್ಕೆ ಮದ್ವೆ ಮಾಡ್ಬೇಕಂತ ಅಪ್ಪ ಅಮ್ಮ ಯೋಚನೆ ಮಾಡ್ತಿರ್ತಾರೆ.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಸನ್ನಿದಾನೆ ಅಲ್ಲ, ಅವನೇ ತುಂಬಾ ದೊಡ್ಡವನು ಅಂತ ಅಪ್ಪ ಅಮ್ಮ ಇಲಿಗಳು ಯೋಚನೆ ಮಾಡ್ತವೆ.
ಹ್ಮ್. ಹ್ಮ್. ಹ್ಮ್.
ಅವನನ್ನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು.
ಹ್ಮ್.
ಸನ್ನಿದಾನೆ ಅಲ್ಲ, ಸಣ್ಣ ತಕೊಂಡ್ ಬಂದು ಬೇಬಿ ಇಲಿಗೆ ಮದ್ವೆ ಮಾಡೋಣ ಅಂತ ಅವ್ರ ಅಮ್ಮ ಇಲಿ ಯೋಚನೆ ಮಾಡುತ್ತೆ.
ಹ್ಮ್.
ಅರ್ಥ ಆಯ್ತಾ? ಸೂರ್ಯನ ಬಳಿಗೆ ಇಲಿಗಳು ಹೋದವು, ಮದುವೆ ವಿಚಾರ ತಿಳಿಸಿದವು. ಆ ವಿಚಾರವನ್ನು ಕೇಳಿದ ಸೂರ್ಯ, ನನಗಿಂತಲೂ ದೊಡ್ಡವನು ಇನ್ನೊಬ್ಬನಿದ್ದಾನೆ ಎಂದು ಕೇಳಿ ಅವನನ್ನು ಕೇಳಿ ಎಂದು ಹೇಳಿದನು.
ಹ್ಮ್. ಹ್ಮ್.
ಸೂರ್ಯನ ಹತ್ರ ಅಪ್ಪ ಅಮ್ಮ ಇಲಿಗಳು ಹೋಗ್ತವೆ, ನನ್ನ ಮಗಳನ್ನ ಮದ್ವೆ ಮಾಡ್ಕೋ ಸೂರ್ಯ ನೀನು ಅಂತ ಕೇಳೋಕೆ.
ಹ್ಮ್.
ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ತುಂಬ ಚಿಕ್ಕವನು, ನನ್ಕಿಂತ ದೊಡ್ಡವನು ಬೇರೆಯವನಿದ್ದಾನೆ, ಅವನನ್ನ ಹೋಗಿ ಕೇಳಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಓಕೆನಾ?
ಹ್ಮ್.
ನೆಕ್ಸ್ಟು,
ಹ್ಮ್.
ಹಾಗಾದರೆ ಅವನು ಯಾರು, ಹಾಗಾದ್ರೆ ಅವನು ಯಾರು ಅಂತ ಕೇಳ್ತಾರೆ.
ಅಬ್ದುಲ್ ಕಲಾಂ.
ಅಬ್ದುಲ್ ಕಲಾಂ ಅಲ್ಲ, ಸುಮ್ಮನೆ ಕೇಳಿಸ್ಕೊ ಎಂದು ತಂದೆ ಇಲಿ ಕೇಳಿತು. ಅದಕ್ಕೆ ಸೂರ್ಯ, ಮೋಡ ನನಗಿಂತಲೂ ದೊಡ್ಡವನು ಎಂದು ಹೇಳಿದನು. ಎಲ್ಲರೂ ಸೇರಿ ಮೋಡದ ಬಳಿಗೆ ಹೋದವು.
ಹ್ಮ್.
ಮೋಡ ಅವನಕ್ಕಿಂತ, ಸೂರ್ಯನಿಗಿಂತ ಮೋಡ ದೊಡ್ಡವನು ಅಂತ ಸೂರ್ಯ ಹೇಳುತ್ತೆ.
ಹ್ಮ್.
ಅವನನ್ನ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ಅಪ್ಪ ಅಮ್ಮ ಇಲಿಗಳು ಹೋಗ್ತವೆ ತಮ್ಮ ಮಗಳಿಗೆ ಕೇಳೋಣ ಅಂತ. ಮದುವೆ ವಿಚಾರ ಕೇಳಿದ ಮೋಡವು, ಇಲ್ಲ ಇಲ್ಲ, ನನಗಿಂತ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ, ಅವನಲ್ಲಿ ಹೋಗಿ ಎಂದು ಹೇಳಿತು. ಅದಕ್ಕೆ ಮೋಡ ಹೇಳುತ್ತೆ, ಇಲ್ಲ ಇಲ್ಲ, ನನಗಿಂತ ದೊಡ್ಡವನು ಬೆಟ್ಟ, ಅವನನ್ನ ಹೋಗಿ ಕೇಳಿ ನಿಮ್ಮ ಮಗಳಿಗೆ ಮದುವೆ ಮಾಡಿ ಅಂತ ಹೇಳುತ್ತೆ ಮೋಡ.
ಹ್ಮ್.
ಅವ್ರೇನ್ ಮಾಡ್ತಾರೆ, ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋಗಿ ವಿಷಯ ತಿಳಿಸಿದವು. ಆಗ ಬೆಟ್ಟದ ರಾಜ ನನಗಿಂತಲೂ ದೊಡ್ಡವನು ಮತ್ತೊಬ್ಬನಿದ್ದಾನೆ, ಅವನೇ ಇಲಿರಾಯ, ಅವನಲ್ಲಿಗೆ ಹೋಗಿ ಎಂದನು.
ಹ್ಮ್. ಹ್ಮ್.
ಆಗ ಬೆಟ್ಟದ ರಾಜನ ಹತ್ರ ಹೋಗಿ, ರಾಜ ರಾಜ, ನೀನು ನಮ್ಮ ಮಗಳನ್ನ ಮದುವೆ ಮಾಡ್ಕೋ ಅಂತ ಅಪ್ಪ ಅಮ್ಮ ಇಲಿಗಳು ಎರಡು ಕೇಳ್ತವೆ. ಅದಕ್ಕೆ ಬೆಟ್ಟದ ರಾಜ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ತುಂಬ ಚಿಕ್ಕವನು, ನನಗಿಂತ ದೊಡ್ಡವನಿದ್ದಾನೆ, ಅವನನ್ನ ಹೋಗಿ ನೀವು ಕೇಳಿ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಅವನೇ ನಿಮ್ಮ ಇಲಿರಾಯ ಅಂತ ಹೇಳ್ತಾನೆ. ಆಯ್ತಾ? ಅದಕ್ಕೆ ಅಪ್ಪ ಅಮ್ಮ ಇಲಿಗಳು ಯೋಚನೆ ಮಾಡ್ತವೆ, ಅಯ್ಯಯ್ಯೋ, ನಮ್ಮನೆ ಹತ್ರನೇ ಇಲಿರಾಯ ಇದ್ದ ಅಲ್ಲ ದೊಡ್ಡವನು, ಅವನನ್ನೇ ತಕೊಂಡು ಬಂದು ಮದುವೆ ಮಾಡೋದನ್ನ ಬಿಟ್ಟು ನಾವು ಬೇರೆ ಕಡೆ ಎಲ್ಲ ಹೋಗಿ ಹುಡ್ಕಿದ್ವಿ ಅಲ್ಲ ಅಂತ ಅವರಿಬ್ರಿಗೆ ಏನಾಗತ್ತೆ, ಬೇಜಾರಾಗತ್ತೆ. ಲಾಸ್ಟಲ್ಲಿ ಇಲಿರಾಯನ್ನ ಕರ್ಕೊಂಡು ಬಂದು ಅವಳ ಮಗಳನ್ನ ಅವನಿಗೆ ಕೊಟ್ಟು ತುಂಬ ಅದ್ದೂರಿಯಾಗಿ ಮದುವೆ ಮಾಡ್ತಾರೆ. ಅಷ್ಟೇ.